ಏರ್ಟೆಲ್ ಟವರ್ ಸಿಗ್ನಲ್ ಗಳೇ ಇಲ್ಲದೆ ಪರದಾಡಿದ ಕಣ್ಣೂರು ಗ್ರಾಮಸ್ಥರು. ಹೌದು, ಮಸ್ಕಿ ತಾಲೂಕಿನ ಕಣ್ಣೂರು ಗ್ರಾಮದ ಗ್ರಾಮಸ್ಥರು ಏರ್ಟೆಲ್ ಸಿಗ್ನಲ್ ಇರದೆ ಬಹುದಿನಗಳಿಂದ ಸಂಪರ್ಕ ಕಡಿತಗೊಂಡಿರೋದ್ರಿಂದ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ತಾಲೂಕಿನ ಕಣ್ಣೂರು ಗ್ರಾಮದ ಗ್ರಾಮಸ್ಥರು ಏರ್ಟೆಲ್ ಟವರ್ ಬಹಳ ದಿನಗಳಿಂದ ಫೋನ್ ಮಾಡಲು ತುಂಬಾ ಕಷ್ಟಕರವಾಗಿದೆ ಎಂದು ಮಸ್ಕಿಯ PrajaPower TV ವಾಹಿನಿಯ ಸುದ್ದಿಗಾರರೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡ್ರು. ಅವರು ಕೊಟ್ಟ ಮನವಿ ಪತ್ರವನ್ನ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಲಾಯಿತು. ಹಾಗೆ PrajaPower ಟಿವಿಯಲ್ಲಿ ವರದಿ ಮಾಡಿ ಎಂದು ಕೇಳಿದಾಗ ಅವರ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಸುದ್ದಿಯನ್ನ ಪ್ರಕಟಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಶಾಂತಕುಮಾರ್, ಪ್ರತಾಪ್ ಸಿಂಗ್, ವಿಜಯಕುಮಾರ್, ಬಸವರಾಜ್, ಇರಲಾಲ್ ಸಿಂಗ್, ದೇವರಾಜ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, PrajaPower, ಮಸ್ಕಿ.
ನನ್ನ ಹೆಸರು ಮರಿಯಪ್ಪ, ಸಾಕಿನ್ ಕಣ್ಣೂರು. ಪ್ರಜಾ ಟಿವಿ ಒಂದು ವತಿಯಿಂದ ಮಾತಾಡ್ತೀವಿ, ವರದಿಯಿಂದ ಮಾತಾಡ್ತೀವಿ, ಅವರಿಂದ ನಮಗೆ ನೆಟ್ವರ್ಕ್ ಬರ್ತಾ ಇಲ್ಲ ಏರ್ಟೆಲ್ ಟವರಿಂದ. ಅದ್ರ ಸಂಬಂಧನೇ ಬಂದಿರೋದು ಇಲ್ಲಿ. ಬರೀ ಬರ್ತಾ ಇಲ್ಲ ಸರ್, ನೆಟ್ವರ್ಕ್ ಬರ್ತಾ ಇಲ್ಲ, ಫೋನ್ ಒಂದು ವರ್ಕ್ ಆಗ್ತಾ ಇಲ್ಲ. ಹಾಗಾಗಿ ನಮ್ಗೆ ಪ್ರಾಬ್ಲಮ್ ಆಗಿರೋದ್ರಿಂದ ಏರ್ಟೆಲ್ ಆಫೀಸಿಗೆ ಬಂದಿದ್ದೀವಿ. ನಮಸ್ಕಾರ.
ಮಸ್ಕಿ ತಾಲೂಕಿನ ಕಣ್ಣೂರು ಗ್ರಾಮದ ಗ್ರಾಮಸ್ಥರು ಊರಿನ ಒಂದು ಏರ್ಟೆಲ್ ನೆಟ್ವರ್ಕ್ ಸಂಬಂಧ ಒಂದು ಇವತ್ತು ಆಫೀಸಿಗೆ ಬಂದಿದ್ದಾರೆ. PrajaPower TV ವಾಹಿನಿಯಲ್ಲಿ ಸುದ್ದಿ ಮಾಡಲು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಮಸ್ಕಾರ.
ನೋಡಪ್ಪ, ಇದು ಇಡೀ ಆತಿಲ್ಲ.
ಅಲ್ಲಿ ಕೂಡ ಅದು ಬೇಗ ನೋಡ್ಕೊಂಡು ಕರೆಕ್ಟ್ ಇದ್ರು ನೋಡಪ್ಪ.